ಹಲೋ, ಯಾಕೆ ಇಲ್ಲಿ ನಿಂತಿದ್ಯಾ? ಏನಾಯ್ತು? ಏನಿಲ್ಲ. ಹಾಗೆಲ್ಲ ಒಬ್ಬೊಬ್ನೇ ಇಲ್ಲಿ ನಿಂತ್ಕೋಬೇಡ, ನಡಿ ಹೋಗೋಣ. ಏ ಬರಲ್ಲ, ನೀನ್ ಸುಮ್ಮನೆ ಹೋಗು. ಏ ಬಾ ಅಂದ್ರೆ ಬರ್ಬೇಕು. ಇರು, ಇರು, ಇರು. ಬಾ, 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 ಇರು, ಬಾ, ಇರು. ಏನಾಯ್ತು ಅಂತ ಕೇಳ್ತಿದ್ದೀನಿ, ಹೇಳು. ಏನಾಯ್ತು ಅಂತ ನಿಂಗ್ ಗೊತ್ತಿಲ್ವಾ? ನಂಗೇನ್ ಗೊತ್ತು, ಸಾವಿರ ಕಾರಣಗಳಿರುತ್ತೆ, ಅದನ್ನ ಕೇಳ್ಕೊಂಡು ಕುತ್ಕೊಳಕ್ಕಾಗ್ತಾ? ನಿನ್ನನ್ನ ಅಮ್ಮ ಕರ್ಕೊಂಡ್ ಬರಕ್ ಹೇಳಿದ್ದಾರೆ. ಯಾರ ಕರ್ದ್ರು ನಾನ್ ಬರ್ಲ. ನಮ್ಮ ಅಣ್ಣ ಹೊಡ್ತಿದ್ದಾರೆ ಗೊತ್ತಾ? ಇಷ್ಟಿಂದ ಕೋಲಿಂದ ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದಂತ. ಅರೇ ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಯ್ಯೋ, ಅಣ್ಣ ಬಂದ, ಅಣ್ಣ ಬಂದ. ಅಯ್ಯಯ್ಯೋ, ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ. ಅಮ್ಮ! ಸುಮ್ನೆ ತಮಾಷೆ ಮಾಡಿದ್ದು, ಎದ್ರಕೊಂಡ್ಬಿಟ್ರಾ? ಅಣ್ಣ, ಈ ಕೋಲು ನನ್ಗಿಂತ ಉದ್ದ ಇದೆ. ಅದೆಲ್ಲ ಬಿಡು, ನೀನ್ ಯಾಕೆ ಮನೆ ಬಿಟ್ಟು ಬಂದೆ? ಇವ್ರಿಗೆ ಅಮ್ಮ ಹೇಳಿದ್ರು ಕರ್ಕೊಂಬ ಅಂತ, ಯಾಕ್ ಬರ್ಲಿಲ್ಲ? ನಾನು ಇವನ್ಗೆ ಹೇಳ್ದೆ ಮನೆಗೆ ಹೋಗೋಣ ಅಂತ, ಇವನು ಕೇಳಲಿಲ್ಲ. ಹೌದೇನಾ? ಅಣ್ಣ, ಕೋಲು ನಂಗ್ ಹೊಡ್ಯಕ್ ಇಲ್ಲ ಕಣ, ಮೂಲೆಯಲ್ಲಿ ಬಾಲ್ ಬಿದ್ದಿತ್ತು, ಎತ್ಕೊಳ್ಳೋಣ ಅಂತ ತಂದೆ. ನಿಮ್ ಮನೆಗ್ ಬಂದ್ರೆ ಅಷ್ಟು, ಬಿಟ್ರೆ ಅಷ್ಟು, ಸೆಕ್ಯೂರಿಟಿ ಗಾರ್ಡ್ ತರ ಇಲ್ಲೇ ಬಿಟ್ಟಿರು. ಒಳಗಡೆ ಹೋಗಿ ಡಬ್ಬನೆಲ್ಲ ಬೀಳಿಸ್ಬಿಟ್ಟು ಬಂದಿದ್ದಾನೆ. ಯಾಕೆ ಸುಳ್ಳು ಹೇಳ್ತಿದ್ಯಾ? ನೀನೇನ್ ನೋಡಿದ್ಯಾ? ನನ್ ಡಬ್ಬನೆಲ್ಲ ಬೀಳ್ಸೇ ಇಲ್ಲ. ಅಣ್ಣ, ಅಣ್ಣ, ಇವ್ನು ಸುಳ್ಳು ಹೇಳ್ತಿದ್ದಾನೆ. ಆಯ್ತಾಯ್ತು, ಯಾರು ಸುಳ್ಳು ಹೇಳ್ತಿದ್ದಿಲ್ಲ ಸತ್ಯ ಹೇಳ್ತಿದ್ದಿಲ್ಲ ಅಂತ ಗೊತ್ತಾಗ್ತಿದೆ. ಏ, ನಿನ್ ಮನೆಗೆ ಹೋಗು. ಇಲ್ಲ, ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ. ಆಯ್ತು, ನೀನ್ ಇಲ್ಲೇ ಇರು, ನಾನ್ ಮನೆಗೆ ಹೋಗ್ತೀನಿ. ಅಂಗಡಿ ಬೇರೆ ಕ್ಲೋಸ್ ಆಗಿದೆ, ಬೀದಿ ನಾಯಿಗಳು ಬಂದು ಕಚ್ಚಿದ್ರೆ ಕಷ್ಟ. ಅಯ್ಯಯ್ಯೋ, ಆದ್ರೆ ನಾನು ಮನೆಗೆ ಬಂದಿರ್ತೀನಿ, ನನಗೆ ಭಯ ಆಗ್ತಿದೆ. ಆ ಬಿಳಿ ನಾಯಿ ಅಂತ ನೋಡ್ರೆ ಹಿಂಗ್ ಅಂತಿರುತ್ತೆ. ಮೊನ್ನೆ ನಾಗೆ ನನ್ ಕಲ್ಲೆಸ್ತಿದ್ದೆ. ಅಯ್ಯೋ, ಇವಾಗ ಬಂದ್ರೆ ನಾನು ಹೊಂಟೋಗ್ತೀನಿ. ಹಾ ಹಾ, ಗಿಲ್ಬೇಕು ಭಯ. ಏ, ನನ್ನ ಮನೆ ಕರ್ಕೊಂಡೋಗು, ಇನ್ನ ಎಲ್ಲಾದ್ರೂ ಕುತ್ಕೊಂಡ್ರೆ ನನ್ಗೆ ಹೇಳು. ಸರಿ ಅಣ್ಣ, ಬಾರೋ ಹೋಗೋಣ.
ಆಕ್ಷನ್.
ನಡಿ ಹೋಗೋಣ ಅಂತ ಹೋಗೋಣ.
ಬೇಡ ಬೇಡ, ಅಷ್ಟೇ. ನೋಡ್ತಾ ಇರು ಪುಟ್ಟ, ಅವಳನ್ನೇ ನೋಡ್ತಾ ಇರು. ಆಕ್ಷನ್. ಹಾಗೆಲ್ಲ ಒಬ್ಬೊಬ್ಬನೇ ಇಲ್ಲಿ ನಿಂತ್ಕೋಬಾರ್ದು, ನಡಿ ಹೋಗೋಣ. ಆಕ್ಷನ್.
ಈ ಕೈಯಿಂದ ಬಿಡು ಬಿಡು ಬಿಡು. ಮೆಲ್ಲ ಮೆಲ್ಲ ಮೆಲ್ಲ, ಸ್ವಲ್ಪ ಸ್ವಲ್ಪ. ಟೈಟ್ ಆಗಿ ಬಾ, ಬಿಡು. ಹೇಳು, ಈ ಕೈಯಿಂದ ಹೇಳು ಬಿಡು ಅಂತ. ಕೈನ ಬಿಡಿಸು. ಸುಮ್ಮನೆ ಸುಮ್ಮನೆ ನಾಟಕ ಮಾಡು. ಬಿಡು.
ಏ ಧನ್ವಿತ್, ಧನ್ವಿತ್, ಪೆದ್ದ ಪೆದ್ದ ಥರ ಮಾಡ್ಬಾರ್ದು. ಬಿಡು ಬಿಡು. ಎಳ್ಕೊಂಡು ಹೋದ್ರೆ ಹೆಂಗೋ ಹೋಗುತ್ತೆ. ಈಗ ನೀನು ಬರ್ಬೇಡ, ನಾನು ಬರ್ದೇ ಇದ್ದಾಗ ನೀನು ಎಳ್ಕೊಂಡು ಹೋಗ್ತೀನಿ. ಬರ್ಬೇಡ, ಹಿಂದೆ ಹೋಗು. ಬಿಡು ಬಿಡು ಸೃಷ್ಟಿ, ಟೈಟಾಗಿ ಬರ್ಬೇಡ, ಇವಾಗ ಬರ್ಬೇಡ. ಗಟ್ಟಿ ನಿಂತ್ಕೊ, ಗಟ್ಟಿ. ಆ ಥರ, ಈ ಥರ ಬಿಡು. ಕರೆಕ್ಟ್, ಕಣ್ಣು ನೋಡ್ಬೇಕು.
ಇದಾ?
ಅದು ರೆಡಿ. ಕಣ್ಣು ಮಾತ್ರ ಅವಳನ್ನೇ ನೋಡ್ಬೇಕು. ರೆಡಿ, ಸರಿ ಮಾಡು. ಮಾನಿಟ್ರು ಕಣ್ಣು ಅವಳೇ ನೋಡು. ಬಿಡು. ಕರೆಕ್ಟ್, ಕಣ್ಣು ನೋಡು, ಕಣ್ಣು ನೋಡು, ಕಣ್ಣು ನೋಡ್ಕೊಂಡು ಬಾ. ಬಾ ಬಾ, ಸ್ವಲ್ಪ ಸ್ವಲ್ಪ ಬರ್ಬೇಕು. ಕಣ್ಣು ನೋಡ್ಕೊಂಡು ಬಿಡು ಬಿಡು ಬಿಡು. ಎಳ್ಕೊ ಒಳಗೆ ಬರ್ಬೇಕು, ಸ್ವಲ್ಪ ಸ್ವಲ್ಪ ಹಿಂಗೆ ಬರ್ಬೇಕು. ಆ ಥರ ರೆಡಿ, ಹೋಗು ಹೋಗು. ನೋಡ್ಬೇಕು, ಕೈ ನೋಡ್ಬೇಕು, ಹಿಂಗೆ ಎಳ್ಕೊ, ಎಳ್ಕೊಂಡು ಹೋಗು. ಏ ಬಿಡು ಬಿಡು ಬಿಡು, ಹಂಗೆ.
ಹಿಂಗೆ ಹಿಂಗೆ. ಇರು.
ಷಷ್ಠಿ, ಸ್ವಲ್ಪ ಫಾಸ್ಟಾಗಿ ಎಳ್ಕೊಂಬಾ ಷಷ್ಠಿ, ಹೋಗು. ಯಾಕೆ ಹಿಂಸೆ ಮಾಡ್ತಿದ್ಯಾ? ಫಾಸ್ಟಾಗಿ ಬಾ ಷಷ್ಠಿ. ಆಕ್ಷನ್.
ನಂಗೇನ್ ಗೊತ್ತು, ಅದು ಸಾವಿರ ಇರುತ್ತೆ. ಕೇಳ್ಕೊಳಕ್ ಕುತ್ಕೊಳ್.
ಕೇಳ್ಕೊಂಡು ಕೂತ್ಕೊಳಕ್ಕಾಗತ್ತಾ? ನಂಗೇನ್ ಗೊತ್ತು, ಸಾವಿರ ಕಾರಣ ಇರತ್ತೆ.
ಅದನ್ನೆಲ್ಲ
ಕೇಳ್ಕೊಂಡು ಕೂತ್ಕೊಳಕ್ಕಾಗತ್ತಾ
ಕೇಳ್ಕೊಂಡು ಕುತ್ಕೊಳಕ್ಕಾಗುತ್ತಾ?
ನನ್ಗೆ?
ಹಿಂಗೆ
ನೋಡ್ತಾ ಇರು. ಆಕ್ಷನ್.
ಇರುತ್ತೆ, ಅದನ್ನ
ಕೇಳ್ಕೊಂಡು ಕೂತ್ಕೊಳಕ್ಕಾಗತ್ತಾ? ಹೇಳ್ಕೊಬಿಟ್ಟ.
ಕೇಳ್ಕೊಂಡು ಕುತ್ಕೊಳಕ್ಕಾಗುತ್ತಾ?
Ready, action. Ready, action.
ನಂಗೇನ್ ಗೊತ್ತು ಸಾವಿರನ.
1000. ಆಕ್ಷನ್.
ನಂಗೇನ್ ಗೊತ್ತು, ಸಾವಿರ ಕಾರಣ ಇರುತ್ತೆ, ಅದನ್ನ ಕೇಳಿಸ್ಕೊಂಡು ಕೂತ್ಕೊಳಕ್ಕಾಗುತ್ತಾ?
ಕೇಳಿಸ್ಕೊಂಡು ಬರಲ್ಲ, ಕೇಳ್ಕೊಂಡು.
ಕೇಳ್ಕೊಂಡು ಎತ್ಕೊಳ್ಳೋ.
ರೆಡಿ, ನೋಡ್ತಾ ಇರು, ನೋಡ್ತಾ ಇರು. ಅದನ್ನೆಲ್ಲ ಕೇಳ್ಕೊಂಡು ಕೂತ್ಕೊಳಕ್ಕಾಗತ್ತಾ? ಆಕ್ಷನ್.
ನಂಗೇನ್ ಗೊತ್ತು?
ನೋಡ್ತಾ ಇರು, ಅವಳು ಕಣ್ಣೇ ನೋಡ್ಬೇಕು, ಈ ಕಡೆ ನೋಡ್ಬಾರ್ದು. ಆಕ್ಷನ್. ಯಾರೇ ಹೇಳಿದ್ರು ನಾನು ಬರಲ್ಲ, ನಮ್ಮ ಅಣ್ಣ ನಂಗೆ ಹೊಡೆದಿದ್ದಾನೆ ಗೊತ್ತಾ? ಆಕ್ಷನ್.
ಯಾರು ಹೇಳಿದ್ರು ನನ್
ಕಣ್ಣು ಅವಳನ್ನೇ ನೋಡ್ಬೇಕು. ನೋಡ್ತಾ ಇರು, ನೋಡ್ತಾ ಇರು, ಬೇಗ. ಹಿಂದೆ ಹೋಗ್ಬೇಡ, ಮುಂದೆ ಬಾ, ಮುಂದೆ ಬಾ, ಕ್ಯಾಮ್ರಾದಲ್ಲಿ. ಯಾರೇ ಸಾಕು, ಇಲ್ಲಿ ಫಸ್ಟ್ ನೋಡಲ್ಲಿ, ಕಣ್ಣು ನೋಡೋ, ಟೈಮ್ ವೇಸ್ಟ್ ಮಾಡ್ಬೇಡ. ಯಾರೇ ಹೇಳಿದ್ರು ನಾನು ಬರಲ್ಲ, ನಮ್ಮಣ್ಣ ನಂಗೆ ಹೊಡೆದಿದ್ದಾನೆ ಗೊತ್ತಾ? ಆಕ್ಷನ್.
ಯಾರು ಹೇಳಿದ್ರು ನಾನ್ ಬರಲ್ಲ, ನಮ್ಮ ಅಣ್ಣ ಹೊಡ್ತಿದ್ದಾರೆ ಗೊತ್ತಾ?
ಪಾಪ ಪಾಪ ಆಯ್ತು, ಫಂಬಲ್. ಇನ್ನೊಂದ್ಸರಿ ನೀಟಾಗಿ ಹೇಳು. ಯಾರೇ ಕರೆದ್ರು ನಾನು ಬರಲ್ಲ, ನಮ್ಮಣ್ಣ ನಂಗೆ ಹೊಡೆದಿದ್ದಾನೆ ಗೊತ್ತಾ? ನೋಡ್ತಾ ಇರು. ಯಾರೇ ಕರೆದ್ರು ನಾನು ಬರಲ್ಲ. ಆಕ್ಷನ್. ಕಣ್ಣು ನೋಡಲ್ಲಿ, ಕಣ್ಣು.
ಯಾರೇ
ಯಾರೇ ಕರೆದ್ರು ನಾನು ಬರಲ್ಲ ಗೊತ್ತಾ?
ನಮ್ಮ ಅಣ್ಣ ಹೊಡ್ತಿದ್ದಾರೆ
ಕಣ್ ಹಂಗ್ ಮಾಡಿದ್ರೆ ಕ್ಯಾಮ್ರಾಗ ಅಡ್ಡ ಆಗಲ್ವಾ?
ಗೊತ್ತಾ ಗೊತ್ತಾ?
ಗೊತ್ತಾ? ನೋಡ್ತಾ ಇರು. ಯಾರೇ ಕರೆದ್ರು ನಾನು ಬರಲ್ಲ. ಆಕ್ಷನ್.
ಯಾರೇ ಹೇಳಿದ್ರು ನನ್ ಬರಲ್ಲ, ನಮ್ಮ ಅಣ್ಣ ಹೊಡ್ತಿದ್ದಾರೆ ಗೊತ್ತಾ?
ಆ ಥರ ಎಲ್ಲ ಎಲ್ಲೆಲ್ಲ ನೋಡ್ಕೊಂಡು ಹೋದವ್ರು. ನಾನು ಹೇಳ್ತೀನಿ, ನನ್ನ ಹಿಂದೆ ಹೇಳು. ನೋಡ್ತಾ ಇರು. ಯಾರೇ ಕರೆದ್ರು ನಾನು ಬರಲ್ಲ, ನನ್ನ ನೋಡ್ಬಾರ್ದು, ಅಲ್ಲಿ ನೋಡ್ತಾ ಇರು. ನಾನು ಲೈನ್ ಹೇಳಿದ ತಕ್ಷಣ ಹೇಳು, ಹೇಳು, ಹೇಳು ಬೇಗ. ಆಕ್ಷನ್.
ಇಷ್ಟುಂದ ಕೋಲಿಂದ ಹೊಡ್ದಿದ್ದಾರೆ ನಂಗೆ.
ಕೈಯೇ ನೋಡ್ಬೇಕು, ಇಷ್ಟುದ್ದ ಕೋಲಿಂದ ಅಷ್ಟೇ ಹೇಳು. ನೋಡ್ತಾ ಇರು, ನಾನು ಹೇಳ್ತೀನಿ, ಅದ್ರ ಹಿಂದೆನೇ ಹೇಳು.
ಇಷ್ಟುಂದ ಕೋಲಿಂದ ಅಷ್ಟೇ.
ಹಾ, ಈ ಕೈ ನೋಡು, ಇಷ್ಟುದ್ದ ಕೋಲಿಂದ.
ನನ್ನ ಕೈ ನೋಡು.
ನನ್ ನೋಡ್ಬೇಡ, ಅಲ್ಲಿ ನೋಡು, ನೋಡ್ತಾ ಇರಲ್ಲಿ. ಇಷ್ಟುದ್ದ ಕೋಲಿಂದ. ಆಕ್ಷನ್. ಕೈಗೆ ರಪ ನೋಡ್ತಾ ಇರು, ಕೈಗೆ ರಪ ರಪ ಅಂತ ಬಾರಿಸಿದಾನೆ,
ಕೈಗೆ ರಪ್ಪ ರಪ್ಪ
ರಪ ರಪ ಅಂತ ಬಾರಿಸಿದಾನೆ, ಕೈಗೆ ರಪ ರಪ ಅಂತ ಬಾರಿಸಿದಾನೆ. ಹೇಳು ನನ್ನಿಂದನೇ, ನೋಡ್ತಾ ಇರೋ. ಹೌದಾ, ಆಕ್ಷನ್ ಅಂದ್ರೆ ಅಂತೀಯ ನೀನು?
ಹಾ
ಮರಿಯಲ್ಲ ತಾನೆ? ನೋಡ್ತಾ ಇರು, ಕೈಗೆ ರಪ.
ಮಿಸ್ ಮಾಡಲ್ಲ ಅಂದೆ ತಾನೆ ಇವಾಗ.
ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು? ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ.
ಒಂದೇ
ಬೇಗ, ಒಂದೇ ಇಲ್ಲ ಎರಡೆರಡು ಹೇಳು. ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ. ಪ್ರಾಕ್ಟೀಸೇ ಮಾಡಲ್ಲ ನೀನು. ನಾನು 50, ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು? ಆಕ್ಷನ್
ನಾನು ತಪ್ಪಿಸ್ಕೊಂಡು ಹೋಗ್ ಬಂದಿದ್ದೇನೆ, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು?
ಆಕ್ಷನ್. ಇನ್ನೊಂದ್ಸಲ ಚೆನ್ನಾಗಿ ಹೇಳು. ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ನೋಡ್ತಾ ಇರು, ನೋಡ್ತಾ ಇರು, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು?
ನಾನು ತಪ್ಪಿಸ್ಕೊಂಡು ಹೋಗ್ ಬಂದಿದ್ರೆ ನನ್ನ ಕತೆ ಏನಾಗಿರೋದು?
ಇಲ್ಲ ಅಂದ್ರೆ ನನ್ನ ಕತೆ ಏನಾಗಿರೋದು ಹೇಳು. ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಕಣ್ಣು ನೋಡು. ಆಕ್ಷನ್.
ಏನಪ್ಪ
ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು?
ಆಮೇಲೆ
ಆಕ್ಷನ್.
ನಾನು ತಪ್ಪಿಸ್ಕೊಂಡು ಹೋಗ್ ಬಂದಿದ್ದೀನಿ.
ಎಲ್ಲಿ ನೋಡ್ತಿದ್ದೆ? ಅವಳ ಕಣ್ಣೇ ನೋಡು.
ಕಣ್ಣೇ ನೋಡ್ತಾ ಇದ್ದೀನಿ.
ಆ ಯಾಕೆ ಬಂದ್ಬಿಡು, ಇಲ್ಲೆಲ್ಲ ನೋಡಿದ್ಯಾ? ನೋಡ್ತಾ ಇರು, ನೋಡ್ತಾ ಇರು. ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲ ಅಂದ್ರೆ ನನ್ನ ಕತೆ ಏನಾಗಿರೋದು? ಆಕ್ಷನ್.
ಏನದು?
ಅದು ಬಿಡು ಕೈದು. ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲ ಅಂದಿದ್ರೆ ನನ್ನ ಕತೆ ಏನಾಗಿರೋದು? ಆಕ್ಷನ್
ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲಾಂದ್ರೆ ನನ್ನ ಕತೆ ಏನಾಗ್ತಾ ಇತ್ತು?
ಅಂತ ಕೈಯೆಲ್ಲ ಹಿಂಗೆ ಹಿಂಗೆ ಅಸಹ್ಯ ಮಾಡ್ಕೊಂಡು ಹೇಳೋದಾ? ರೆಡಿ? ಅಮ್ಮ ನೋಡಿದ್ರೆ ಬೈತಾರೆ.
ಅಮ್ಮ,
ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು ಹೇಳ್ಕೊ. ಆಕ್ಷನ್.
ನಾನು ತಪ್ಪಿಸ್ಕೊಂಡು ಓಡ್ ಬಂದಿದ್ದೀನಿ,
ಅಷ್ಟು ಮಾತ್ರ ಹೇಳು ಮಾರಾಯ, ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು? ಬಿಡುವುದು. ಆಕ್ಷನ್.
ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು?
ಎಕ್ಸ್ಪ್ರೆಷನ್ ಬೇಕು. ಹಿಂಗೆ ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದು ಆ ಅನ್ನೋ ಥರ. ಆಕ್ಷನ್.
ಇಲ್ಲಾಂದ್ರೆ ನನ್ನ ಕತೆ ಏನಾಗಿರೋದಂತ.
ಆಕ್ಟಿಂಗ್ ಚೆನ್ನಾಗಿ ಮಾಡು, ಡಬಾ ಥರ ಮಾಡಬೇಡ. ನೋಡು, ನನ್ನ ಕತೆ ಏನಾಗಿರೋದು? ಅಯ್ಯೋ ಅಣ್ಣ ಬಂದ, ಅಣ್ಣ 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 ಆ ಥರ. ಹೋಗು ಹೋಗು, ನಗ್ಬೇಡ ನಗ್ಬೇಡ, ಹೋಗು. ನನ್ನೇನು ಮಾಡಬೇಡ, ನನ್ನೇನು ಮಾಡಬೇಡ, ಮಾಡು.
ಅಯ್ಯೋ, ನಾನೇನು ನಾನೇನು
ನನ್ನೇನು ಮಾಡಬೇಡ, ನನ್ನೇನು ಮಾಡಬೇಡ, ಮಾಡಬೇಡ. ಕಣ್ಣು ದೊಡ್ಡದು. ಹಾಂ ಅಷ್ಟೇ. ದೀಕ್ಷೆ ಹೊಡೆದ್ರೆ ನಕ್ರೆ ಬೇಡ ಬೇಡ.
ಬೇಡ ಬೇಡ ಬೇಡ.
ಹಾಂ ಆ ಥರ ಇಬ್ರು ರೆಡಿ ರೆಡಿ. ಎಕ್ಸ್ಪ್ರೆಷನ್ ಬೇಕು.
ಕೋಲು ನನ್ಗಿಂತ
ಈ ಕೋಲು ನನಗಿಂತ ಉದ್ದ ಇದೆ ಹೆದರ್ಕೊಂಡು. ಹಾಂ ಆ ಥರನೇ. ಈ ಕೋಲು ನನಗಿಂತ ಉದ್ದ ಇದೆ.
ಏ, ಕೋಲ್ ಸರಿಯಾಗಿ ಹಿಡ್ಕೊಳ್ಳೋ.
ಕೋಲು ಸರಿಯಾಗಿ ಹಿಡ್ಕೊಳ್ಳೋ.
ಉದ್ದ ಇದೆ.
ಅಣ್ಣ ಈ ಕೋಲು ನನಗಿಂತ ಉದ್ದ ಇದೆ.
ಆಕ್ಷನ್. ನಾನು ಮನ್ವಿತ್ ಇಲ್ಲಿ ನೋಡ್ಬೇಡ, ಮನ್ವಿತ್ ಅಲ್ಲೇ ನೋಡು.
ಅಣ್ಣ
ರೆಡಿ, ನೋಡ್ತಾ ಇರು. ಆಕ್ಷನ್.
ಅಣ್ಣ ಹಾಗೆಲ್ಲ ಹೇಳ್ಬೇಡ.
ಮನ್ವಿತ್ ಅಲ್ಲಿ ನೋಡು ಅವಳು ಮಾತಾಡುವಾಗ. ರೆಡಿ ಪುಟ್ಟ, ಕಾನ್ಸಂಟ್ರೇಷನ್ ಬಂಗಾರ. ರೆಡಿ, ಆಕ್ಷನ್.
ಅಣ್ಣ ಹಾಗೆಲ್ಲ ಹೇಳ್ಬೇಡ. ಅವಾಗ್ಲೇ ಅಪಾರ್ಟ್ಮೆಂಟ್ ಒಳಗಡೆ ಏನೇನೋ ತಂಡೆ ಮಾಡ್ತಿದ್ದ.
ನನ್ನನ್ನು ಯಾಕೆ ನೋಡ್ತೀಯ? ಒನ್ ಮೋರು ಟಟ್ ಅನ್ನೋರ್ಗು ನೋಡ್ಬೇಡ. ರೆಡಿ, ಓಕೆ.
ಹೇಳು, ಯಾಕೆ ಸುಳ್ಳು ಹೇಳ್ತಿದ್ಯಾ? ನೀನೇನು ನೋಡಿದ್ಯಾ? ಅದು ಬಿಡು ಕೈ, ನೋಡ್ತಾ ಇರು. ಆಕ್ಷನ್.
ಯಾಕೆ ಸುಳ್ಳು ಹೇಳ್ದೆ? ನೀನೇನ್ ನೋಡಿದ್ಯಾ?
ಯಾಕೆ ಸುಳ್ಳು ಹೇಳ್ತೀಯಲ್ಲ? ಯಾಕೆ ಸುಳ್ಳು ಹೇಳ್ತಿದ್ಯಾ? ನೀನೇನು ನೋಡಿದ್ಯಾ? ಆಕ್ಷನ್.
ಯಾಕೆ ಸುಳ್ಳು ಹೇಳ್ತಾ ಇದ್ಯಾ? ಯಾಕೆ ಸುಳ್ಳು
ಯಾಕೆ ಸುಳ್ಳು ಹೇಳ್ತಿದ್ಯಾ? ನೋಡ್ತಾ ಇರು ನೀನು ಫಸ್ಟ್, ನಾನು ಕಲಿಸ್ಕೊಡ್ತೀನಿ. ಕಣ್ಣು ನೋಡೋ ಅಭ್ಯಾಸ ಮಾಡ್ಕೊ. ಯಾಕೆ ಸುಳ್ಳು ಹೇಳ್ತಿದ್ಯಾ? ನೀನೇನು ನೋಡಿದ್ಯಾ?
ಹೇಳ್ತಿದ್ಯಾ? ನೀನೇನ್ ನೋಡಿದ್ಯಾ?
ನಾನು ಡಬ್ಬನೆಲ್ಲ ಬೀಳ್ಸಿಲ್ಲ.
ನನ್ ಡಬ್ಬಲೆಲ್ಲ ಬೀಳ್ಸಿಲ್ಲ.
ಇನ್ನೊಂದ್ಸಲ ಹೇಳು. ನಾನು ಡಬ್ಬ.
ಆಕ್ಷನ್. ಅಣ್ಣ ಯಾರು ಈ ಕಡೆ ಮೇಲೆ? ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್.
ಅಣ್ಣ ಅಣ್ಣ ಇವ್ನು ಸುಳ್ಳು ಹೇಳ್ತಿದ್ದಾಳೆ.
ಅಲ್ಲ, ಹಿಂಗೆಲ್ಲ ಹಿಂಗೆ ನಿಲ್ಬಾರ್ದು. ಅಣ್ಣ ನಾನು ಸುಳ್ಳು ಹೇಳ್ತಿದ್ದಾಳೆ ಅಂತ ಇರ್ಬೇಕು. ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್.
ಅಣ್ಣ ಅಣ್ಣ
ಅಣ್ಣ ಅಣ್ಣ ತಕ್ಷಣ ಅಣ್ಣ ಅಣ್ಣ ಈ ಕಡೆ ನೋಡ್ತಾ ಇರು, ನೋಡ್ತಾ ಇರು, ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್. ಇರು ಇರು, ಮಾತಾಡಿದ್ಮೇಲೆ ನೋಡು.
ಅಣ್ಣ ಆಯ್ತು
ಏನು ಹಿಂಗೆ ಆರಾಮ್ಸೆ ಟರ್ನ್ ಆಗು. ಯಾರನ್ನ ಬಂದ್ರೆ ಹಿಂಗಂತೀವ? ಇಲ್ಲ ತಾನೆ? ಹಾಂ, ಮತ್ತೆ ಹೆಂಗೆ ಹೆಂಗ ಮಾಡಬಾರ್ದು. ನೋಡ್ತಾ ಇರು ಅಣ್ಣನೇ. ಅವಳು ಮಾತಾಡಿದ ತಕ್ಷಣ ನೋಡಬೇಕು. ಆಕ್ಷನ್.
ಆಯ್ತು
ಇರು ಇರು ಇರು, ಇನ್ನೂ ಮಾತು ಶುರು ಮಾಡಿಲ್ಲ, ಇರು, ನೋಡ್ತಾ ಇರು. ಆಕ್ಷನ್. ನೋಡ್ತಾ ಇರು. ಆಕ್ಷನ್.
ಆಯ್ತು, ನೀನ್ ಇಲ್ಲೇ ಇರು.
ನೋಡಲ್ಲಿ ಕಿವಿ ಕೇಳಿಸಲ್ವಾ? ಹಾ ನೋಡಿಲ್ಲಿ ನೋಡಿಲ್ಲಿ, ಲೇಟ್ ಆಗ್ತಿದೆ ಅಲ್ಲಿ ಸರ್ಗೆ ಕಾಲ್ ನೋವು. ರೆಡಿ, ಕಾನ್ಸಂಟ್ರೇಟ್. ಹಾಗಾದ್ರೆ ನಾನು ನನ್ನನ್ನು ಅವಳನ್ನು ನೋಡ್ತಾ ಇರು, ಡೈಲಾಗ್ ಹೇಳ್ಕೊಡ್ತೀನಿ. ಅಯ್ಯಯ್ಯೋ ಸರಿ ಇರು, ಕೈಯೆಲ್ಲ ನೆಟ್ಟಗಿಡು. ಅಯ್ಯಯ್ಯೋ ಹಾಗಾದ್ರೆ ನಾನು ಮನೆಗೆ ಬರ್ತೀನಿ, ನಂಗೆ ಭಯ ಆಗ್ತಿದೆ.
ಅಯ್ಯೋ ಹಾಗಾದ್ರೆ
ಅವಳನ್ನು ನೋಡ್ಕೊಂಡು ಹೇಳು, ಜೋರು ಕಣ್ಣು ಭಯದಲ್ಲಿ ಹೇಳು. ಅಯ್ಯಯ್ಯೋ ಹಾಗಾದ್ರೆ ನಾನು ಮನೆಗೆ ಬರ್ತೀನಿ, ನಂಗೆ ಭಯ ಆಗ್ತಿದೆ.
ನಾನು ಮನೆಗೆ ಬಂದ್ಬಿಡ್ತೀನಿ, ಭಯ ಆಗ್ತಿದೆ.
ಅದೇನು ಕೆಟ್ಟದಾಗಿ ಹೇಳ್ತಿದ್ಯಾ ಪುಟ್ಟ, ಸ್ವಲ್ಪ ಚೆನ್ನಾಗಿ ಹೇಳು, ಭಯದಲ್ಲಿ ಹೇಳು. ರೆಡಿ ರೆಡಿ, ಹಂಗೆ ಮಾಡಿದ್ರೆ ಈಗ ಅಮ್ಮನಿಗೆ ವಿಡಿಯೋ ಕಳಿಸ್ತೀನಿ ನೋಡು. ಅಯ್ಯಯ್ಯೋ ಹಾಗಾದ್ರೆ ಕಣ್ಣು ಎಲ್ಲ ದೊಡ್ಡ ದೊಡ್ಡದು. ಅಯ್ಯಯ್ಯೋ.
ನನ್
ಹೆದರಿಕೆಯಿಂದ ಹೇಳು. ಮೊನ್ನೆ ಆ ನಾಯಿಗೆ ನಾನು ಕಲ್ಲು ಬಿಸಾಕಿದ್ದೆ.
ಮೊನ್ನೆ
ಅದಲ್ಲ, ಹೆದರಿಕೆಯಿಂದ ಹೇಳು. ಮೊನ್ನೆ ಆ ನಾಯಿಗೆ ನಾನು ಕಲ್ಲು ಬಿಸಾಕಿದ್ದೆ.
ನಾಯಿಗೆ ಕಲಿಸ್ತಿದ್ದೆ.
ಅವಳ ಮುಖ ನೋಡ್ಕೊಂಡು ಹೇಳೋ, ಯಾಕೆ ಕಣ್ಣು ನೋಡ್ಕೊಂಡು ಹೇಳು. ಶೇ, ನೋಡ್ತಾ ಇರು, ನೋಡ್ತಾ ಇರು ಮನ್ವಿತ್, ನೋಡ್ತಾ ಇರು ನನ್ನ ನೋಡ್ತಾ ಇರು. ಮೊನ್ನೆ ಆ ನಾಯಿಗೆ ನಾನು ಕಲ್ಲು ಬಿಸಾಕಿದ್ದೆ ಹೇಳು. ಕಣ್ಣು ನೋಡೋ ಇಲ್ಲಿ, ಅಲ್ಲಿ ನೋಡ್ಬೇಡ, ಕಲ್ಲು ಬಿಸಾಕಿದ್ದೆ.
ಮೊನ್ನೆ ಆ ನಾಯಿಗೆ ನನ್ ಕಲ್ಲಿಸ
ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ಮೊನ್ನೆ ನಾಯಿಗೆ ನಾನು ಕಲ್ಲೆಸ್ತಿದ್ದೆ.
ಚೆನ್ನಾಗಿ ಹೇಳು, ಭಯದಲ್ಲಿ ಹೇಳ್ಬೇಕು. ಮೊನ್ನೆ ನಾಯಿಗೆ ನಂಗೆ ಕಲ್ಲು.